ನಮಸ್ಕಾರ ಸ್ನೇಹಿತರೆ, PM ಕಿಸಾನ್ 21ನೇ ಕಂತಿನಲ್ಲಿ 2000 ಬೇಕು ಅಂದರೆ ಈ ಕೆಲಸ ಕಡ್ಡಾಯ. ಹೌದು ಸ್ನೇಹಿತರೆ, ಆಗ ಮಾತ್ರ ನಿಮಗೆ ದುಡ್ಡು ಜಮಾ ಆಗ್ಲಿಕ್ಕೆ ಸಾಧ್ಯ. ನಿಮಗೆ ಒಂದು ವಿಷಯ ಹೇಳ್ತೀನಿ ಕೇಳಿ, 20ನೇ ಕಂತಿನಲ್ಲಿ ಅಂದರೆ PM ಕಿಸಾನ್ 20ನೇ ಕಂತಿನಲ್ಲಿ ನಿಮಗೆ ದುಡ್ಡು ಜಮಾ ಆಗಿರಲಿಲ್ಲ ಕೆಲವೊಂದಿಷ್ಟು ಜನರಿಗೆ. ಅಂದರೆ ಈಗ ಸುಮಾರು 10 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿದ್ರಲ್ಲಿ ಅದರಲ್ಲಿ ಸುಮಾರು 50 ಲಕ್ಷಕ್ಕಿಂತ ಅಂದರೆ 1 ಕೋಟಿಯವರೆಗೂ ಕೂಡ ಹೆಚ್ಚಿನ ಫಲಾನುಭವಿಗಳಿಗೆ ದುಡ್ಡೇ ಹೋಗಿಲ್ಲ. ಹೌದು, ಅದು ಯಾವ ಕಾರಣಕ್ಕಾಗಿ? ಓಕೆ, ನೀವು ಎಲಿಜಿಬಲ್ ಇದ್ದೀರಿ, ಬಡವರಿದ್ದೀರಿ, ರೈತರಿದ್ದೀರಿ, ನೀವು ಹೊಲದಲ್ಲಿ ಉಳುಮೆಯನ್ನು ಮಾಡ್ತಾ ಇದ್ದೀರಿ, ಎಲ್ಲ ಡಾಕ್ಯುಮೆಂಟ್ಸ್ಗಳು ಕೂಡ ಸರಿ ಇದೆ. ಕೇವಲ ಒಂದು ಡಾಕ್ಯುಮೆಂಟ್ ಸರಿ ಇರೋದಿಲ್ಲ, ಅದು ನಿಮಗೆ ಗೊತ್ತೇ ಇಲ್ಲ. ಅದು ಏನು ಡಾಕ್ಯುಮೆಂಟ್ಸು, ಯಾವ ಕಾರಣಕ್ಕಾಗಿ ದುಡ್ಡು ಜಮಾ ಆಗೋದಿಲ್ಲ, ದುಡ್ಡು ಜಮಾ ಆಗಬೇಕಂದ್ರೆ ಏನು ಮಾಡಬೇಕು, ಸೊ ಎಲ್ಲ ಮಾಹಿತಿಯನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಹಾಗಾದರೆ 21ನೇ ಕಂತಿನ ಹಣ ಕೂಡ ಯಾವಾಗಿನಿಂದ ರಿಲೀಸ್ ಆಗ್ತಾ ಇದೆ, ಮೋದಿ ಸರ್ಕಾರದಿಂದ ಬಂದಿರತಕ್ಕಂತಹ ಗುಡ್ ನ್ಯೂಸ್ ಏನು, ಈ ಒಂದು PM ಕಿಸಾನ್ ಯೋಜನೆಯಲ್ಲಿರ್ತಕ್ಕಂತಹ ಆಗುವ ಬದಲಾವಣೆಗಳನ್ನು ಪ್ರತಿಯೊಂದು ಡೀಟೇಲ್ಸನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ತೀರಾ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, PM ಕಿಸಾನ್ ಯೋಜನೆಯಲ್ಲಿ 21ನೇ ಕಂತಿನ ಹಣದಲ್ಲಿ 2000 ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದ್ದು, ಈ 2000 ಹಣ ನಿಮಗೆ ನವೆಂಬರ್ ತಿಂಗಳಲ್ಲಿ ಅಂದರೆ ಇದೇ ತಿಂಗಳಲ್ಲಿ ಜಮಾ ಆಗತ್ತೆ. ಡೇಟ್ ಫಿಕ್ಸ್ ಮಾಡಿಲ್ಲ, ಇದು ನಿಮ್ಮ ಗಮನದಲ್ಲಿರಲಿ. ಸ್ನೇಹಿತರೆ, ನೀವು ಗೂಗಲಲ್ಲಿ ಕೂಡ ಹೋಗಿ ಸರ್ಚ್ ಮಾಡಬಹುದು PM ಕಿಸಾನ್ 21ನೇ ಕಂತಿನ ಹಣ ಅಂತ, ಅಥವಾ PM Kisan 21th instalment date ಅಂತಾನು ಕೂಡ ಸರ್ಚ್ ಮಾಡ್ಬೋದು. ನಿಮಗೆ ಡೇಟ್ ತೋರಿಸೋಲ್ಲ, ಆದರೆ ನವೆಂಬರ್ 2025 ಅಂತ ತೋರಿಸತ್ತೆ. 21ನೇ ಕಂತಿನ ಹಣ ಇದೇ ವರ್ಷದಲ್ಲಿ ಎಂಡ್ ಆಗತ್ತೆ. 22ನೇ ಕಂತಿನ ಹಣ ಏನಿದೆಯಲ್ಲ ಅದು ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಬರುತ್ತೆ. ಈಗ ಸದ್ಯಕ್ಕೆ ಮಾತ್ರ ನವೆಂಬರ್ನಲ್ಲಿ ನಿಮಗೆ 21ನೇ ಕಂತಿನ ಹಣ ಮತ್ತು 2000 ದುಡ್ಡನ್ನು ಜಮಾ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಜನರು 4000 ದುಡ್ಡು ಬರ್ತಾ ಇದೆ ಸರ್, ಹಾಗಾದರೆ 4000 ಬರುತ್ತಾ ನಮಗೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಮಾಹಿತಿಗಳು ಸಿಗ್ತಾ ಇದೆ ಅಂತ ನಮ್ಮಲ್ಲಿ ಕೂಡ ಮಾಹಿತಿನ ತಿಳಿಸ್ಕೊಟ್ಟಿವಿ. ಆದರೆ 4000 ಬರುತ್ತೆ ಅಂತ ನಾವು ಎಂದೂ ಹೇಳಿಲ್ಲ. 4000 ಬರೋದು ಇಲ್ಲನೂ ಕೂಡ ಅದಕ್ಕೆ ಕಾರಣಗಳಿದೆ. ಅದೆಲ್ಲವೂ ಕೂಡ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋಸ್ಗಳಲ್ಲಿ ನೋಡ್ಕೊಳ್ಳಿ. ರೆಗ್ಯುಲರ್ ವ್ಯೂವರ್ಸ್ಗೆ ಬೇಸರ ತರೋದು ಬೇಡ, ಅದನ್ನು ರಿಪೀಟ್ ಮಾಡೋದು ಬೇಡ. ಹಾಗಾಗಿ PM ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತಹ ಹಿಂದಿನ ವಿಡಿಯೋಸ್ಗಳಲ್ಲಿ ಒಂದು ಸ್ವಲ್ಪ ಕಣ್ಣು ಆಡಿಸಿದ್ರೆ ಸಾಕು, ನಿಮಗೆ ಮಾಹಿತಿ ಸಿಕ್ಬಿಡತ್ತೆ. ಒಟ್ಟಾರೆಯಾಗಿ ನಿಮಗೆ ಹೇಳಬೇಕಂದ್ರೆ 2000 ಬರುತ್ತೆ ನೋಡಿ, ವಾರ್ಷಿಕವಾಗಿ 6000 ಬರುತ್ತೆ, 4 ತಿಂಗಳಿಗೊಮ್ಮೆ 2000 ಬರುತ್ತೆ. ಹೀಗೆ 3 ಕಂತುಗಳಲ್ಲಿ ವರ್ಷಕ್ಕೆ 6,000 ದುಡ್ಡನ್ನು ನೀವು ಪಡ್ಕೊಳ್ತೀರಿ. ನಿಮಗೆ 4000 ಅಂದ್ಕೊಂಡಿದ್ದೆ ಆದರೆ ಅದು ತಪ್ಪು ಕಲ್ಪನೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂದರೆ ಸರ್ಕಾರಕ್ಕೂ ಕೂಡ ಲಾಸ್ ಆಗೋದು ಬೇಡ, ನಮಗೂ ಕೂಡ ಹೆಚ್ಚಿನ ದುಡ್ಡು ಬಂದು ಹೆಚ್ಚಿನ ಬೆಲೆ ಏರಿಕೆ ಆಗೋದು ಬೇಡ.
ಎಷ್ಟಿದೆಯೋ ಅಷ್ಟೇ ಲಿಮಿಟ್ನಲ್ಲಿ ಹೋಗಬೇಕಾಗತ್ತೆ. ಅದಕ್ಕೆ ಬ್ಯಾಲೆನ್ಸ್ ಇರಬೇಕು. ಸರ್ಕಾರಕ್ಕೂ ಕೂಡ ಅಷ್ಟೊಂದು ಲಾಸ್ ಆಗಬಾರ್ದು, ನಮ್ಮ ಬೆಲೆ ಕೂಡ ಏರಿಕೆ ಆಗಬಾರ್ದು. ಈಗ ಗೃಹಲಕ್ಷ್ಮಿಯಲ್ಲಿ ಆಗಿದೆ ನೋಡಿ, ಗ್ಯಾರಂಟಿ ಯೋಜನೆ ಅಂತ ಹೇಳ್ಬಿಟ್ಟು ಕೊಡ್ತಾನೆ ಇದ್ದಾರೆ. ಒಂದು ತಿಂಗಳದಿಗೆ ಕೊಡ್ತಾರೆ, ಒಂದು ತಿಂಗಳು ಬಿಡ್ತಾರೆ. ಆದರೆ ಬೆಲೆಯಲ್ಲಿ ಪ್ರತಿಯೊಂದು ಬೆಲೆಗಳಲ್ಲಿ ಪ್ರತಿಯೊಂದು ವಸ್ತುಗಳಲ್ಲಿ ಬೆಲೆಗಳನ್ನು ಏರಿಕೆಯನ್ನು ನಾವು ಕಾಣ್ತಾ ಇದ್ದೀವಿ. ಹೀಗಾಗೋದು ಬೇಡ ಕೇಂದ್ರ ಸರ್ಕಾರದಿಂದನೂ. ಒಟ್ಟಾರೆಯಾಗಿ ಈಗ ಮೊನ್ನೆ ತಾನೇ ಫಸಲ್ ಬಿಮಾ ಯೋಜನೆಯಲ್ಲಿ ನಿಮಗೆ ಯಾರು ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿದ್ರಿ ಅವರಿಗೆ ಬೆಳೆ ಹಾನಿ ಪರಿಹಾರ ಕೂಡ ಕೊಟ್ಟಿದ್ದಾರೆ. ಹಾಗೆ ಅನೇಕ ಒಂದು ಯೋಜನೆಗಳಲ್ಲಿ ದುಡ್ಡನ್ನು ಕೊಡ್ತಿರ್ತಾರೆ. ಹಾಗೆ ನಾವು ಪಡ್ಕೊಳ್ಬೇಕಷ್ಟೇ, ಎಷ್ಟು ಲಿಮಿಟ್ನಲ್ಲಿ ಪಡ್ಕೊಳ್ಬೇಕು. ಹೆಚ್ಚಿನ ನಮಗೆ ದುಡ್ಡು ಬೇಕಂದರೆ ಸರ್ಕಾರ ಎಲ್ಲಿಂದ ಕೊಡಬೇಕು? ನಮ್ಮಲ್ಲಿನೇ ಇಸ್ಕೊಂಡು ನಮಗೆ ಕೊಡ್ತಾರೆ. ಅದನ್ನು ಬಿಟ್ಟು ಬೇರೆ ಆಪ್ಷನ್ ಇಲ್ಲ. ಹಾಗಾಗಿ ಅದಕ್ಕೆ ಲಿಮಿಟ್ ಇರಬೇಕು. ಆ ಲಿಮಿಟನ್ನು ಈಗ PM ಕಿಸಾನ್ ಯೋಜನೆಯಲ್ಲಿ ನಡೆಸ್ತಾ ಇದ್ದಾರೆ. 4 ತಿಂಗಳಿಗೊಮ್ಮೆ 2000, ವಾರ್ಷಿಕವಾಗಿ 6000 ಸಾಕಪ್ಪ. ಓಕೆ, ಈಗ ರೈತರು ಕೂಡ ಇದಕ್ಕೆ ಡನ್ ಅಂದಿದ್ದಾರೆ, ಅದಕ್ಕೇನು ತೊಂದರೆ ಇಲ್ಲ. ಒಟ್ಟಾರೆಯಾಗಿ ಮೋದಿ ಸರ್ಕಾರದಿಂದ ನಿಮಗೆ ನವೆಂಬರ್ ತಿಂಗಳಲ್ಲಿ 2000 ದುಡ್ಡು ಎಂಡ್ ಒಳಗಾಗಿ ಬರುತ್ತೆ. ಇದು ಒಂದು ಕಡೆ ಆದರೆ, ಇನ್ನು ಸ್ನೇಹಿತರೆ, ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗೋದು ಅತಿ ಅವಶ್ಯಕ. ನಾನು ಬರೀ ನಿಮಗೆ PM ಕಿಸಾನ್ ದುಡ್ಡು ಪಡ್ಕೊಳ್ರಪ್ಪ, ಲಿಂಕ್ ಮಾಡಿಸ್ಕೊಳ್ರಿ ಆ ಕಾರಣಕ್ಕಾಗಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಹೊಲ ಗದ್ದೆಗಳು ಕೂಡ, ನಿಮ್ಮ ಆಸ್ತಿ ಪಾಸ್ತಿಗಳು ಕೂಡ ನಿಮ್ಮ ಹೆಸರಲ್ಲೇನೆ ಉಳ್ಕೊಳ್ಬೇಕು. ಇನ್ಯಾವನೋ ಬಂದು ಮಾರಾಟ ಮಾಡ್ಕೊಳ್ಬಾರ್ದು. ಇನ್ನೊಬ್ಬನಿಗೆ ನಂದೇ ಹೊಲ ಇದೆ ತಗೊಳಪ್ಪ ಅಂತ ಹೇಳ್ಬಿಟ್ಟು ಮಾರಾಟ ಮಾಡಬಾರ್ದು. ತದನಂತರ ನೀವು ಕೋರ್ಟು ಕಚೇರಿ ಅಂತ ಅಲದಾಡಬಾರ್ದು. ಇನ್ಯಾವನೋ ಬಂದು ನಂದೇ ಹೊಲ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಮುಂದೆ ಕುಂಡ್ರಬಾರ್ದು. ಕೋರ್ಟು ಕಚೇರಿ ಅಂತ ನೀವು ದುಡ್ಡನ್ನು ನಿಮ್ಮ ಹೊಲಕ್ಕಿನ ಸುರಿಬಾರ್ದು ಅಂತ ನಾನು ತಿಳಿಸ್ತಾ ಇದ್ದೀನಿ. ನಿಮಗೆ ಇಂಪಾರ್ಟೆಂಟ್ ಅನಿಸಿದ್ರೆ ಮಾತ್ರ ತಿಳ್ಕೊಳ್ಳಿ, ಆ ಒಂದು ಲಿಂಕನ್ನು ಮಾಡಿಸ್ಕೊಳ್ಳಿ. ಇದನ್ನು ನಾನು ಹೇಳ್ತಾ ಇಲ್ಲ, ಕೇಂದ್ರ ಸರ್ಕಾರ ಅಷ್ಟೇ ಹೇಳ್ತಾ ಇಲ್ಲ, ರಾಜ್ಯ ಸರ್ಕಾರದಲ್ಲಿ ಕೃಷಿ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಕೂಡ ತಿಳಿಸಿದ್ದಾರೆ. ಸ್ವತಃ ಟ್ವಿಟರ್ನಲ್ಲಿ ಕೂಡ ಒಂದು ಪೋಸ್ಟ್ ಕೂಡ ಹಾಕಿದ್ರು, ನನ್ನ ಆಸ್ತಿಪಾಸ್ತಿಗಳಿಗೂ ಕೂಡ ನಾನೇ ಹಕ್ಕದಾರ, ನಾನೇ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಂಡಿದ್ದೀನಿ, ನೀವು ಕೂಡ ಮಾಡಿಸ್ಕೊಳ್ಳಿ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಳ್ಬೇಡಿ ಅಂತ ತಿಳಿಸಿದ್ದಾರೆ. ಹಾಗೆ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಈ ವಿಷಯವನ್ನು. ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಬೇಕಂದ್ರೆ ಒಂದು ಪಹಣಿ ತೆಗೆದುಕೊಳ್ಳಿ, ಆಧಾರ್ ಕಾರ್ಡ್ ತೆಗೆದುಕೊಳ್ಳಿ, 2 ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ ಇದ್ದರೆ ಸಾಕು. ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯತಿಗೆ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳಿರ್ತಾರೆ, ಅವರು ಅದನ್ನು ಲಿಂಕ್ ಮಾಡಿಸಿ ಕೊಡುವಂತಹ ಕೆಲಸ ಮಾಡ್ತಾರೆ. ಈ ಒಂದು ಕೆಲಸವನ್ನು ಮಾಡಿದ್ರೆ ಮಾತ್ರ PM ಕಿಸಾನು, ಬೆಳೆ ಪರಿಹಾರ, ಬರ ಪರಿಹಾರ, ಫಸಲ್ ಬಿಮಾ ಯೋಜನೆ, ಇನ್ಸೂರೆನ್ಸ್ ಮುಖಾಂತರ ಬೆಳೆ ಹಾನಿ ಪರಿಹಾರ ಅಥವಾ ಇನ್ನಿತರ ಹೊಲ ಗದ್ದೆಗಳಲ್ಲಿ ಸಿಗುವಂತಹ ಸಾಲ ಸೌಲಭ್ಯ ಎಲ್ಲವೂ ಕೂಡ ಸಿಗತ್ತೆ. ಈ ಒಂದು ಕೆಲಸ ಮಾಡೋದ್ರಿಂದ ಆ ಯೋಜನೆಗಳು ಅಷ್ಟೇ ಅಲ್ಲ, ನಿಮ್ಮ ಆಸ್ತಿ ಪಾಸ್ತಿಗಳು ಕೂಡ ನಿಮ್ಮ ಹೆಸರಲ್ಲೇನೆ ಉಳಿದು ಬಿಡುತ್ತೆ. ಈ ಕೆಲಸ ಮುಖ್ಯವಾಗಿ ಪ್ರತಿಯೊಬ್ಬರು ರೈತರು ಮಾಡಿ, ಓಕೆನಾ? ಈ ಒಂದು ವಿಷಯವನ್ನು ತಿಳಿಸಿದೀನಿ, ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.